Hi friends, welcome back to my channel. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಒಂದು ಹೆಲ್ದಿ ಸಲಾಡ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ capsicum bonda ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವತ್ತು ಕಿಚನ್ ಟಿಪ್ಸಲ್ಲಿ ನಿಮಗೆ ಒಂದು ಯೂಸ್ಫುಲ್ ಟಿಪ್ಸ್ ಕೊಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ನಿಮಗೆ ಒಂದು ಹೆಲ್ದಿ ಸಲಾಡ್ನ ತೋರಿಸ್ತಾ ಇದ್ದೀನಿ. ಅಂದರೆ ಹೆಸರು ಕಾಳು, ಕಡಲೆಕಾಳು, ಕಾರ್ನು ಮತ್ತು ಸೌತೆಕಾಯಿ, ಈರುಳ್ಳಿ, ಕರಿಬೇವು, ಟೊಮೊಟೊ ಹಾಕ್ಕೊಂಡು ಮಾಡ್ಕೊತಾ ಇರೋದು. ಫಸ್ಟು ನಾನು ಹೆಸರು ಕಾಳು, ಕಡಲೆಕಾಳು ನೆನೆಸ್ಕೊಂಡಿರೋದನ್ನ ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನೀಟಾಗಿ. ಅದಾದಮೇಲೆ ಸ್ವಲ್ಪ ಕಾರ್ನ್ ತೊಗೊತಾ ಇದ್ದೀನಿ. ಕಾರ್ನ್ ಇಲ್ಲಿ ಸ್ವೀಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಅಂತಲ್ಲ, ನೀವು ಎಷ್ಟು ಬೇಕಾದರೂ ಅಷ್ಟು ಕಾರ್ನ ಸೇರಿಸ್ಕೊಬೋದು. ಅದಾದಮೇಲೆ ಇಲ್ಲಿ ಕಾರ್ನ್ ಸೇರಿಸ್ಕೊಂಡಾದ್ಮೇಲೆ ನಾನು ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ. ನನಗಿಲ್ಲಿ ಅರ್ಧ ಸೌತೆಕಾಯಿ ಸಾಕನ್ನಿಸ್ತು, ಅದಕ್ಕೋಸ್ಕರ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು 8ರಿಂದ 10 ಕರಿಬೇವು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ಹುಳಿ ಟೊಮೊಟೊನೇ ತೊಗೊಂಡಿರೋದು, ಆ್ಯಪಲ್ ಟೊಮೊಟೊ ಎಲ್ಲ ಇದು ಹುಳಿ ಟೊಮೊಟೊನೇ ತೊಗೊಂಡಿರೋದು. ಇದಾದಮೇಲೆ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನೆಲ್ಲ. ಅಂದರೆ ಉಪ್ಪು, ಪೆಪ್ಪರ್ ಪೌಡರ್ ಹಾಕೋಕ್ಕಿಂತ ಮುಂಚೆ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ನೀವು ಉಪ್ಪು ಹಾಕ್ಕೊಬೇಕು, ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು. ಉಪ್ಪು ಹಾಕೊಂಡಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಬೇಕು. ಪೆಪ್ಪರ್ ಪೌಡರ್ ಹಾಕಿದ ಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಹಾಫ್ ಲೆಮನ್ನ ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡ್ಬಿಟ್ಟು ಮತ್ತೆ ಒಂದು ಮಿಕ್ಸ್ ಕೊಟ್ಟರೆ ಹೆಲ್ದಿ ಸಲಾಡ್ ರೆಡಿ. ಸೊ ನೀವು ಹೆಲ್ದಿ ಸಲಾಡ್ ಮಾಡ್ಕೊಂಡಾಗದಾಗಲೂ ಅಥವಾ ಜ್ಯೂಸ್ ಮಾಡ್ಕೊಂಡಾಗ್ಲೂ ಏನು ಮಾಡಬೇಕು, ಕರಿಬೇವನ್ನ ಯೂಸ್ ಮಾಡ್ತಾ ಹೋಗಿ. ಅಂದರೆ 8ರಿಂದ 10 ಎಲೆ ಡೈಲಿ ಕರಿಬೇವು ತಿನ್ನಬೇಕು, ಒಳ್ಳೆಯದು ಅಂತಾರೆ. ಸೊ ಹಾಗೆ ತಿನ್ನೋದ್ರಿಂದ ಕಹಿ ಆಗುತ್ತೆ. ನೀವು ಈ ರೀತಿ ಕಟ್ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ನೀವು ಕರಿಬೇವು ಹಾಕಿದಾರ ಅಂತಲೂ ಗೊತ್ತಾಗಲ್ಲ, ಕಹಿ ಅಂತಲೂ ಗೊತ್ತಾಗಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ನನ್ನ ಮಗ ಓದ್ತಾ ಇದ್ದ, ಓದ್ತಾ ಇರುವಾಗ ಏನಾದ್ರು ತಿನ್ನೋಕ್ಕೆ ಕೊಡಮ್ಮ ಅಂದಾಗ ನಾನು ಏನು ಮಾಡಿದೆ, ಕೊಬ್ಬರಿಗೆ ಬೆಲ್ಲ ಹಾಕಿ ಕೊಟ್ಟೆ. ಸೊ ಕೊಬ್ಬರಿ ಬೆಲ್ಲ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತು ತಿಂಡಿಗೆ ನಾನು ಸಿಂಪಲ್ ವೆಜ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ capsicum bonda ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದು ಕಡಲೆ ಹಿಟ್ಟು ಕಲ್ಸೋಕೆ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ. ಅರಿಶಿನ ಆದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊತಾ ಇದ್ದೀನಿ. ಇಲ್ಲ ಅರ್ಧ ಸ್ಪೂನ್ ಹಾಕೊತಾ ಇದ್ದೀನಿ. ಇದು ಖಾರದ ಪುಡಿ ಸ್ವಲ್ಪ ಖಾರ ಇದೆ ಅದಕ್ಕೆ.
ಈಗ ಸ್ವಲ್ಪ ಸಾಲ್ಟ್ ಹಾಕೊತಾ ಇದ್ದೀನಿ. ನಿಮಗೆ ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಇದು ಅಡುಗೆ ಸೋಡಾ, ಅಡುಗೆ ಸೋಡಾನ 1/4 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಗರಂ ಮಸಾಲ. ಗರಂ ಮಸಾಲ ಅಂದರೆ 1/4 ಟೀ ಸ್ಪೂನ್ ಪೌಡರ್ ಮಾತ್ರ ಹಾಕಿರೋದು, ಜಾಸ್ತಿ ಹಾಕಿಲ್ಲ. ನೋಡಿ, ಒಂದ್ಸರಿ ಡ್ರೈನ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನೀರು ಹಾಕಿ ಕಲ್ಸ್ಕೊತಾ ಇರೋದು.
ಸೊ ಈ ರೀತಿ ಬಜ್ಜಿ ಎಲ್ಲ ಮಾಡಿದಾಗ ನಮ್ಮನೇಲಿ ನನ್ನ ಹಸ್ಬೆಂಡೇ ಮಾಡೋದು. ಯಾಕಂದರೆ ಅವರು ನನಗಿಂತ ಬಜ್ಜಿ ಬೋಂಡ ಚೆನ್ನಾಗಿ ಮಾಡ್ತಾರೆ. ನಾವು ಬರೀ ಕುತ್ಕೊಂಡು ತಿನ್ನೋದಷ್ಟೇ, ಅವ್ರು ಮಾಡ್ತಾ ಇದ್ದಾರೆ. ಅದಾದಮೇಲೆ ಈ ಕಡಲೆ ಹಿಟ್ಟಿಗೆ ಮೊದಲೇ ಅಕ್ಕಿ ಹಿಟ್ಟು ಒಂದೆರಡು ಸ್ಪೂನ್ ಮಿಕ್ಸ್ ಮಾಡಿದ್ದೀವಿ. ಸೊ ಅದನ್ನು ನಾನು ಹೇಳೋದು ಮತ್ತೆ ಮರ್ತೆ. 2 ಸ್ಪೂನು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡಿದ್ದೀವಿ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದಾರೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಇದ್ದಾರೆ. ನೋಡಿ, ಈ ಅದಕ್ಕೆ ಕಲ್ಸ್ಕೊಂಡಿದ್ದಾರೆ. ಈ ಗಂಡು ಮಕ್ಕಳನ್ನ ನಾವೇನಾದರೂ ಬಜ್ಜಿ ಬೋಂಡ ಮಾಡೋಕ್ಕೆ ಬಿಟ್ಟರೆ ಅಡುಗೆ ಮನೆ ಅಂತೂ ಈ ಹುಟ್ಟಿರುತ್ತೆ. ಲಾಸ್ಟ್ನಲ್ಲಿ ಯಾಕಾದರೂ ಬಿಟ್ನೋ ಬಜ್ಜಿ ಬೋಂಡ ಮಾಡೋಕ್ಕೆ ಅನ್ನೋ ಥರ ಇರುತ್ತೆ. ಅಲ್ಲಲ್ಲೇ ಕ್ಲೀನ್ ಮಾಡಿ ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಇದು ಮಸಾಲೆ ಅಂದರೆ ಚಟ್ನಿ ಮಾಡ್ಕೊತಾ ಇದ್ದೀವಿ. ಚಟ್ನಿಗೆ ಇದು ಶುಂಠಿ, ಕಾಯಿ, ಬೆಳ್ಳುಳ್ಳಿ, ಪುದೀನ ಹಾಕ್ಕೊಂಡು ಚಟ್ನಿ ಮಾಡ್ಕೊತಾ ಇದ್ದೀವಿ. ಅದು capsicum bonda ಅಂತೆ, ಬಜ್ಜಿ ಅಲ್ವಂತೆ. ನಾನು ಬಜ್ಜಿ ಅಂತ ಹೇಳಿದೆ, ನಮ್ಮ ಯಜಮಾನ್ರು ಬೈತಾ ಇದ್ದಾರೆ, ಬಜ್ಜಿನ ಅದು ಬೋಂಡ ಅಂತ. ಸೊ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋ, ಅಂದರೆ ಮಿಕ್ಸಿ ಮಾಡ್ಕೊಳ್ಳೋದು. ಇದಿಷ್ಟೇನ ಹಾಕೊಳ್ಳೋದು.
ಏ, ಮೆಣಸಿನ್ಕಾಯಿ ಹಾಕು.
ಇದಕ್ಕೆ ಮೆಣಸಿನ್ಕಾಯಿ ಹಾಕಬೇಕು. ನೋಡಿ, ಇದಕ್ಕೆ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದಾರೆ. 8ರಿಂದ 10 ಇದೆ ಹಸಿಮೆಣ್ಸಿನ್ಕಾಯಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ. ಈಗ ರುಬ್ಕೊತಾರೆ. ಈಗ ರುಬ್ಬಿರೋ ಚಟ್ನಿನ ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ ನಾನು. ಅಂದರೆ ಅವರೇ ಹಾಕ್ತಾ ಇದ್ದಾರೆ, ನಾನಲ್ಲ. ಎಕ್ಸಾಮ್ ಇದೆ, ಓದ್ಕೊಳ್ಳಿ ಅಂದರೆ ಇಬ್ರು ಬಂದು ಕತ್ಲೆ ಇದೆ ಅಂದ್ಬಿಟ್ಟು ಆಟ ಆಡ್ಕೊಂಡು ಕೂತಿದ್ದಾರೆ. ಏಜು ಎಷ್ಟು ಡಿಫ್ರೆನ್ಸ್ ಇದೆ, ಆದರೂ ಒಳ್ಳೆ ಇನ್ನೂ ಚಿಕ್ಕ ಮಕ್ಳು ಥರ ಜಗಳ ಆಡ್ತಾರೆ ಇವರಿಬ್ರು. ಈ ರೀತಿ ಇಷ್ಟು ಸಣ್ಣಕ್ಕೆ ಈರುಳ್ಳಿ ನನಗಂತೂ ಹೆಚ್ಚಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಈರುಳ್ಳಿ ಹೆಚ್ಚೋದು ಅಂದ್ರೇ ನನಗಾಗಲ್ಲ, ಯಾಕಂದರೆ ಕಣ್ಣಲ್ಲಿ ನೀರು ಬರುತ್ತೆ. ಇವ್ರು ಸಿಕ್ಕಾಪಟ್ಟೆ ಸಣ್ಣಕ್ಕೆ ಹೆಚ್ಚುತ್ತಾರೆ. ಈರುಳ್ಳಿ ಹೆಚ್ಕೊತಾ ಇದ್ದಾರೆ. ಈಗ ಒಂದು ಬೌಲ್ಗೆ ಹೆಚ್ಚಿರೋ ಈರುಳ್ಳಿ ಹಾಕೊತಾ ಇದ್ದಾರೆ. ಅಂದರೆ ಈಗ ನಾವೇನು capsicum bonda ಮಾಡ್ತೀವಿ, ಅದು ಕಟ್ ಮಾಡಿಬಿಟ್ಟು ಅದ್ರೊಳಗಡೆ ಸ್ಟಫ್ ಮಾಡೋಕ್ಕೆ. ಅದಾದಮೇಲೆ ಇಲ್ಲಿ 2 ಕ್ಯಾರೆಟ್ ತೊಗೊಂಡಿದ್ದೀವಿ, 2 ಕ್ಯಾರೆಟ್ ಹಾಕ್ತಾ ಇದ್ದೀವಿ. ಇದು capsicum bonda ಅಲ್ವಂತೆ, ನಮ್ಮ ಯಜಮಾನ್ರು ಒಂದು ಹೆಸರಿಟ್ಟಿದ್ದಾರೆ, ಆಪ್ರೇಷನ್ ಕ್ಯಾಪ್ಸಿಕಮ್ ಅಂತಿದ್ರ ಹೆಸರು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊತಾ ಇದ್ದೀವಿ. ಸೊ ಇದು ಸ್ಟಫ್ ಮಾಡೋಕ್ಕೆ ಇದು ಮಿಕ್ಸ್ ಮಾಡಿಬಿಟ್ಟು ಬಿಡೋದು. ಇದಕ್ಕಿಷ್ಟೇನಾ, ಬೇರೆ ಏನು ಹಾಕಲ್ವಾ? ಈ ರೀತಿ ನಮ್ಮ ಯಜಮಾನ್ರು ಮಿಕ್ಸ್ ಮಾಡೋದು. ಇದೇ ಸ್ಟೈಲ್, ಅಂದರೆ ಹೋಟೆಲ್ ಸ್ಟೈಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಹೋಟ್ಲ್ ಸ್ಟೈಲಲ್ಲಿ ಮಿಕ್ಸ್ ಮಾಡ್ತಾ ಇದ್ರು, ಅದು ವರ್ಕೌಟ್ ಆಗಲಿಲ್ಲ. ಲಾಸ್ಟಲ್ಲಿ ಇಂಡಿಯನ್ ಸ್ಟೈಲ್ಗೆ ಬಂದರು. ಆ್ಯಕ್ಚುಲಿ ಇಂಡಿಯನ್ ಸ್ಟೈಲಲ್ಲ, ಅದು ಮನೆ ಸ್ಟೈಲು, ನನ್ನ ಸ್ಟೈಲ್ಗೆ ಬಂದಿದ್ದಾರೆ. ಎಣ್ಣೆ ಹಾಕ್ಕೊತಾ ಇದ್ದೀವಿ. ಇದು ಎಣ್ಣೆ ನಾವೇ ಮಾಡ್ಕೊಂಡಿರೋದು, ಅಂದರೆ ಕೊಬ್ಬರಿ, ಮತ್ತು ಕಡಲೆಕಾಯಿ, ಅದಾದಮೇಲೆ ಸ್ವಲ್ಪ ಸೂರ್ಯಕಾಂತಿ ಹಾಕ್ಬಿಟ್ಟು ಎಣ್ಣೆ ಮಾಡಿಸ್ಕೊಂಡಿರೋದು. ಇದೇನಾಗುತ್ತೆ ಅಂದರೆ ಸ್ವಲ್ಪ ನೊರೆ ಬರುತ್ತೆ, ಅದೊಂದು ಬಿಟ್ಟರೆ ಪ್ಯೂರ್ ನಾವೇ ಮಾಡಿಸ್ಕೊಂಡಿರೋ ಎಣ್ಣೆ ಇದು, ಅಡುಗೆ ಎಣ್ಣೆ. ಒಂದೊಂದೇ ಕ್ಯಾಪ್ಸಿಕಮ್ನ ಈ ರೀತಿ ಒರೆಸ್ಕೊತಾ ಇದ್ದಾರೆ. ಅಂದರೆ ಎಣ್ಣೆಗೆ ಹೀಗೆ ಕರಿಯೋದ್ರಿಂದ ನೀರಿದ್ರೆ ಅದು ನೀರು ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯುತ್ತಲ್ವ, ಅದಕ್ಕೋಸ್ಕರ ಒರೆಸ್ಕೊತಾ ಇರೋದು. ಅವ್ರ ಮಾಮ ಮಾಡೋ ಬಜ್ಜಿ ತಿನ್ನಕ್ಕೆ ಕಾಯ್ಕೊಂಡು, ಬಜ್ಜಿ ಎಲ್ಲ ಬೋಂಡಾಗಿ ತಿನ್ನಕ್ಕೆ ಕಾಯ್ಕೊಂಡು ಕೂತಿದ್ದಾನೆ.
ಬಜ್ಜಿ ಅಲ್ಲ, ಬೋಂಡ. ಅದು ಆಪರೇಷನ್.
ಮನೆಗೆ ಹೋಗ್ದೆ ಇದನ್ನ ಈ ರೀತಿ ಓಪನ್ ಮಾಡ್ಕೊಬೇಕಂತೆ, ಇಲ್ಲಾಂದ್ರೆ ಬ್ಲಾಸ್ಟ್ ಆಗುತ್ತೆ, ಡಮ್ ಅನ್ನತ್ತಂತೆ. ಸೊ ಈ ರೀತಿ ಎಲ್ಲಾನು ಓಪನ್ ಮಾಡ್ಕೊತಾ ಇದ್ದಾರೆ. ಆ್ಯಕ್ಚುಲಿ ಇದು ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಓಪನ್ ಮಾಡಿ ಓಪನ್ ಮಾಡಿ ಇದ್ರೊಳಗಡೆ ಹಾಕ್ತಾ ಇದ್ದಾರೆ, ಅದನ್ನ ಡಿಪ್ ಮಾಡ್ತಾ ಇದ್ದಾರೆ ಈ ಥರ. ಅದಾದಮೇಲೆ ಎಣ್ಣೆಗೆ ಹಾಕ್ತಾರೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಎಣ್ಣೆಗೆ ಹಾಕ್ತಾರೆ.
ಅಷ್ಟು ಒಂಚೂರು
ಈ ರೀತಿ ಕರ್ದು ಇಟ್ಕೊಂಡಿದ್ದಾರೆ. ಈಗ ಅದಕ್ಕೆ ನೋಡಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದಾರೆ. ಅಂದರೆ 4 ಭಾಗ ಮಾಡ್ಕೊಬೇಕು. ಈಗ ಕಟ್ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದಾರೆ. ಈಗ ಅದ್ರ ಮೇಲೆ ಸ್ವಲ್ಪ ಚಾಟ್ಸ್ ಮಸಾಲ ಹಾಕ್ತಾ ಇದ್ದಾರೆ. ಈಗ ಸ್ವಲ್ಪ ಅಂದರೆ 3ರಿಂದ 4 ಡ್ರಾಪ್ ನಿಂಬೆಹಣ್ಣಿನ ಜ್ಯೂಸ್ ಹಾಕ್ತಾ ಇದ್ದಾರೆ. ಅದಾದಮೇಲೆ ಅದ್ರ ಮೇಲ್ಗಡೆ ಈಗ ಅದು ಕ್ಯಾರೆಟ್ದೆಲ್ಲ ಮಿಶ್ರಣ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ತಾ ಇದ್ದಾರೆ. ಕ್ಯಾರೆಟು, ಈರುಳ್ಳಿ, ಹಾಗೆ ಕೊತ್ತಂಬರಿ. ಸೊ ಇದು ರೆಡಿ ಆಗಿದೆ. ಈಗ ಇದಕ್ಕೆ ಚಟ್ನಿ ಹಾಕೊಂಡು ತಿನ್ನೋದಷ್ಟೇ ಕೆಲಸ. ಈಗ ಇದಕ್ಕೆ ಮೇಲ್ಗಡೆಗೆ ಸ್ವಲ್ಪ ಸ್ವಲ್ಪ ಚಟ್ನಿ ಹಾಕ್ತಾ ಇದ್ದಾರೆ. ಚಟ್ನಿ ಹಾಕ್ಬಿಟ್ಟು ತಿನ್ನೋದೆ.
ತಿನ್ನೋದು.
ಈಗ capsicum bonda ರೆಡಿಯಾಗಿದೆ.
ಆಯ್ತಾ?
ಚೆನ್ನಾಗಿದೆ, ಟೇಸ್ಟು ಸೂಪರ್ ಆಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಗಂಡು ಮಕ್ಳ ಕೈಲಿ ಅಡುಗೆ ಮಾಡಿಸ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಆದರೆ ಅವ್ರು ಅಡುಗೆ ಮಾಡಿದ್ಮೇಲೆ ಅಡುಗೆ ಮನೆ ಇರುತ್ತಲ್ಲ ನೋಡಿ, ಈ ರೀತಿ ಇರುತ್ತೆ. ಅವ್ರು ಬಜ್ಜಿ ಎಲ್ಲ ಮಾಡಿಕೊಟ್ರು. ಬಜ್ಜಿ ಎಲ್ಲ ಮಾಡಿಕೊಟ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗಿ ಮಲ್ಕೊಂಡ್ರು. ಈಗ ನೋಡಿ ಇದೆಲ್ಲ ಕ್ಲೀನ್ ಮಾಡಬೇಕು. ನಾವಾದರೆ ಏನು ಮಾಡ್ತೀವಿ, ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀವಿ. ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ ನೋಡಿ, ಪ್ರತಿಯೊಂದು ಕೂಡ ಇಲ್ಲೇ ಇದೆ. ಈಗೆಲ್ಲ ರೆಡಿ ಮಾಡಬೇಕು. ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಈರುಳ್ಳಿ ಇದೆಯಲ್ಲ, ಈರುಳ್ಳಿ 100 ರೂಪಾಯಿಗೆ 4 kg ಅಂತ ತೊಗೊಂಡೆ. ನಾನು ತೊಗೊಂಡಾದ್ಮೇಲೆ 100 ರೂಪಾಯಿಗೆ 5 kg ಅಂತ ಬಂತು. ಇಲ್ಲಿ ಈರುಳ್ಳಿ ದುಡ್ಡಿನ ಪ್ರಶ್ನೆ ಅಲ್ಲ, ಈರುಳ್ಳಿ ಪ್ರಶ್ನೆ ಅಲ್ಲ. ಇಲ್ಲಿ ನಾನು ತೋರಿಸ್ತಾ ಇರೋದು ಈರುಳ್ಳಿ ತಂದಿರೋ ಬ್ಯಾಗಿನ ವಿಷಯ. ಈ ಬ್ಯಾಗ್ ಇದೆಯಲ್ಲ, ಈ ಬ್ಯಾಗಲ್ಲಿ ನೀವು 10 kgಯಷ್ಟು ತರಕಾರಿ ತಂದರೂ ಕೂಡ ಬ್ಯಾಗು ಹರಿದೋಗಲ್ಲ ಬೇಗ.
ಈ ಬ್ಯಾಗು ನೀವು ಬರೀ ತರಕಾರಿನೇ ಅಲ್ಲ, ರೇಷನ್ ತರ್ಬೋದು, ಕಾಯಿ ತರ್ಬೋದು, ಅಕ್ಕಿ ಹಿಟ್ಟು ಮಾಡಿಸ್ಕೊಂಡು ತರ್ಬೋದು, ಚೆನ್ನಾಗಿರುತ್ತೆ. ನಾನೀಗ ಈರುಳ್ಳಿ ಎಲ್ಲ ಅದಕ್ಕೆ ಈರುಳ್ಳಿ ಬುಟ್ಟಿಗೆ ಹಾಕ್ಬಿಟ್ಟು ಬ್ಯಾಗ್ನ ತೋರಿಸ್ತೀನಿ. ಈಗ ನಮ್ಮ ಮನೆಗಳಲ್ಲಿ ನಾವೇನು ಹುಡುಗರಾಗ್ಬೋದು ಹುಡುಗಿಯರಾಗ್ಬೋದು ಜೀನ್ಸ್ ಪ್ಯಾಂಟ್ನ ಯೂಸ್ ಮಾಡ್ತೇ ಮಾಡ್ತೀವಿ. ಅದೇನಾಗುತ್ತೆ, ಮಂಡಿ ಹತ್ರ ಕಾಲತ್ರ ಅರ್ಧೋಗುತ್ತೆ. ಅರ್ಧೋದಾಗ ಎಸೆಯೋ ಬದಲು ಈ ರೀತಿ ಬ್ಯಾಗ್ ಮಾಡಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ಬ್ಯಾಗ್ನ ಒಂದು 4ರಿಂದ 5 ಬ್ಯಾಗ್ನ ಹೊಲ್ಸಿಟ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ತರಕಾರಿಗೆ, ರೇಷನ್ಗೆ, ಕಾಯಿಗೆ ಈ ರೀತಿ ಬೇಕಾಗುತ್ತೆ ಅಂತ ಒಂದು ನನ್ನ ಗಾಡಿ ಡಿಕ್ಕಿಲಿ ಕೂಡ ಹಾಕಿಟ್ಕೊಂಡ್ಬಿಟ್ಟಿರ್ತೀನಿ. ಇಲ್ಲಿ ನೀವು ಅಂಗಡಿಗೆ ಹೋದಾಗ ಪ್ರತಿ ಸರಿ ಏನಾಗುತ್ತೆ, ಈಗ ಅಂತೂ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾ ಇದ್ದಾರೆ. ಕವರಲ್ಲಿ ಕೊಟ್ಟರೆ ಕವರ್ ತಂದು ಲಾಟ್ ಹಾಕ್ತೀವಿ, ತೊಗೊಂಡೋಗಿ ಕಸಕ್ಕೆ ಹಾಕ್ತೀವಿ, ಕಸದವರು ಫೈನ್ ಹಾಕ್ತಾರೆ, ಇಲ್ಲ ಬೈತಾರೆ. ಇಲ್ಲ ಅಂದರೆ ನಾವು ಹೋದಾಗ ಪ್ರತಿ ಸರಿನೂ ಬಟ್ಟೆ ಬ್ಯಾಗ್ ತೊಗೊತೀವಿ ಅಂದರೆ ನಿಮಗೆ 30ರಿಂದ 50 ಇಲ್ಲ ದೊಡ್ಡ ಬ್ಯಾಗ್ ಆದರೆ 100 ರೂಪಾಯಿವರೆಗೂ ದುಡ್ಡಾಗುತ್ತೆ. ಅದ್ರ ಬದಲು ಈ ರೀತಿ ಬಟ್ಟೆ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ, ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನೀವು ಕೂಡ ಬಟ್ಟೆನ, ಜೀನ್ಸ್ ಪ್ಯಾಂಟ್ ಬಟ್ಟೆನ ಎಸೆಯೋ ಬದಲು ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you, bye.